ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ಮಮತಾ. ರಾತ್ರಿ ಮಲಗೋದಕ್ಕಿಂತ ಮುಂಚೆ ಕೇವಲ ಹತ್ತು ನಿಮಿಷಗಳ ಕಾಲ ಈ ಒಂದು ಫೇಸ್ ಪ್ಯಾಕನ್ನು ನಿಮ್ಮ ಮುಖಕ್ಕೆ ನೀವು ಹಚ್ಕೊಂಡ್ರೆ ಖಂಡಿತವಾಗ್ಲೂ ಅದ್ಭುತ ಬದಲಾವಣೆಗಳನ್ನು ನೀವೇ ಗಮನಿಸಬಹುದು. ನಿಮ್ಮ ಸ್ಕಿನ್ನಲ್ಲಿ ಬರ್ತಿರುವಂತಹ ರಿಂಕಲ್ಸ್ ಕ್ಲಿಯರ್ ಆಗುತ್ತೆ, ಕಣ್ಣಿನ ಸುತ್ತ ಉಂಟಾಗಿರುವಂತಹ ಈ ಕಪ್ಪು ಕಲೆ ಏನಿದೆ ಅದು ಕ್ಲಿಯರ್ ಆಗುತ್ತೆ, ಪಿಗ್ಮೆಂಟೇಷನ್ ಅನ್ನೋದು ನಿಮ್ಮ ಹತ್ತಿರನೂ ಸುಳಿಯೋದಿಲ್ಲ, ಸನ್ ಟ್ಯಾನ್ ಆಗಿದ್ರೆ ರಿಮೂವ್ ಆಗುತ್ತೆ, ನಿಮ್ಮ ಸ್ಕಿನ್ನು ಒಟ್ಟಾರೆ ಹೆಲ್ದಿ ಆಗುತ್ತೆ, ಹೆಂಗಾಗುತ್ತೆ, ಗ್ಲೋ ಆಗುತ್ತೆ. ಸ್ನೇಹಿತರೆ, ಈ ಒಂದು ರೆಮಿಡಿಯನ್ನು ರೆಡಿ ಮಾಡೋದಕ್ಕೆ ನಮಗೆ ಮುಖ್ಯವಾಗಿ ಸೌತೆಕಾಯಿ ಬೇಕಾಗತ್ತೆ. ಸೌತೆಕಾಯಿ ನಮ್ಮ ಸ್ಕಿನ್ನನ್ನು ಕೂಲ್ ಮಾಡುತ್ತೆ ಸ್ನೇಹಿತರೆ. ಇದರಲ್ಲಿ ಹೆಚ್ಚಿನ ನೀರಿನಾಂಶ ಇರೋದ್ರಿಂದ ನಮ್ಮ ಸ್ಕಿನ್ನನ್ನು ಇದು ಹೈಡ್ರೇಟ್ ಮಾಡುತ್ತೆ. ಜೊತೆಗೆ ಸ್ಕಿನ್ ಪೋರ್ಸನ್ನು ಕ್ಲೋಸ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಸ್ಕಿನ್ನಲ್ಲಿ ಏನಾದರೂ ಇರಿಟೇಷನ್ಸ್ ಆಗ್ತಿದ್ರೆ, ಸನ್ ಟ್ಯಾನ್ ಆಗಿದ್ರೆ, ಪಿಂಪಲ್ಸ್ ಆಗಿದ್ರೆ ಅದೆಲ್ಲವನ್ನ ಕ್ಲಿಯರ್ ಮಾಡುತ್ತೆ. ಜೊತೆಗೆ ಇದರಲ್ಲಿ ಇರುವಂತಹ ವಿಟಮಿನ್ ಸಿ ನಮ್ಮ ಸ್ಕಿನ್ನನ್ನು ಬ್ರೈಟ್ ಮಾಡುತ್ತೆ. ಸ್ಕಿನ್ನಲ್ಲಿ ಏನಾದರೂ ಕಪ್ಪು ಕಲೆಗಳಿದ್ರೆ, ಕಣ್ಣಿನ ಸುತ್ತ ಕಪ್ಪಾಗಿದ್ರೆ ಅದೆಲ್ಲವನ್ನ ಕ್ಲಿಯರ್ ಮಾಡುತ್ತೆ ಸ್ನೇಹಿತರೆ. ಒಟ್ಟಾರೆ ಹೇಳ್ಬೇಕಂದ್ರೆ ನಮ್ಮ ಸ್ಕಿನ್ನಿನ ಆರೋಗ್ಯವನ್ನು ಸೌತೆಕಾಯಿಯಿಂದ ನಾವು ಕಾಪಾಡ್ಕೊಳ್ಬಹುದು. ನಾನು ಅರ್ಧ ಭಾಗ ಸೌತೆಕಾಯಿಯನ್ನು ತಗೊಂಡು ಅದನ್ನು ಸಿಪ್ಪೆ ತೆಗೆದು ತೊಳೆದ್ಬಿಟ್ಟು ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ತುಂಬ ಜನಕ್ಕೆ ಸ್ಕಿನ್ನಲ್ಲಿ ಪದೇ ಪದೇ ಪಿಂಪಲ್ಸ್ ಆಗೋದು, ಪಿಂಪಲ್ಸ್ ಮಾರ್ಕ್ಸ್ ಹಾಗೆ ಉಳ್ಕೊಂಡ್ಬಿಡ್ತಿರತ್ತೆ ಅಲ್ವಾ, ಅಂಥವರಿಗೂ ಕೂಡ ಈ ಒಂದು ರೆಮಿಡಿ ತುಂಬಾ ಹೆಲ್ಪ್ ಮಾಡುತ್ತೆ. ಜೊತೆಗೆ ತುಂಬ ಹೊರಗಡೆ ಹೋಗ್ತಿರ್ತಾರೆ, ಹೊರಗಡೆ ಕೆಲಸ ಮಾಡ್ತಿರ್ತಾರೆ ಅಥವಾ ಬಿಸಿಲಲ್ಲಿ ಓಡಾಡ್ತಿರ್ತಾರೆ, ಆ ಸ್ಕಿನ್ನು ತುಂಬ ಡಲ್ ಆಗ್ತಾ ಇರುತ್ತೆ, ರಫ್ ಆಗ್ತಿರುತ್ತೆ, ಸ್ಕಿನ್ನು ಗ್ಲೋನೇ ಇರೋದಿಲ್ಲ. ತುಂಬ ಹೊರಗಡೆ ಓಡಾಡೋರಿಗೆ ಸ್ಕಿನ್ ಕೇರ್ ಮಾಡೋದಕ್ಕೆ ಟೈಮೇ ಸಿಗೋದಿಲ್ಲ. ಅಂಥವ್ರ ಸ್ಕಿನ್ನಲ್ಲಿ white heads, black heads, suntan, pigmentation ಹೆಚ್ಚಾಗಿ ಉಂಟಾಗೋದು ಸರ್ವೇ ಸಾಮಾನ್ಯ ಆಗಿಬಿಟ್ಟಿದೆ. ಅಂಥವರಿಗೆ ಈ ಒಂದು ಫೇಸ್ ಪ್ಯಾಕ್ ತುಂಬಾ ಒಳ್ಳೆ ಫೇಸ್ ಪ್ಯಾಕ್. ಎಲ್ಲರೂ ಟ್ರೈ ಮಾಡಿ ನೀವೇ ಆಶ್ಚರ್ಯ ಪಡ್ತೀರಾ. ನಿಮ್ಮ ಸ್ಕಿನ್ನಲ್ಲಿ ಒಂದು ಅದ್ಭುತ ಬದಲಾವಣೆಗಳೇ ಆಗತ್ತೆ ಸ್ನೇಹಿತರೆ. ನೋಡಿ, ಎಲ್ಲವನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ನಾವು ಗ್ರೈಂಡ್ ಮಾಡ್ಕೋಬೇಕು. ಸೌತೆಕಾಯಿಯನ್ನು ಹಾಗೆ ಒಂದು ಜಾರಲ್ಲಿ ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೊಳ್ಳೋಣ. ಎಷ್ಟು ನೈಸಾಗಿ ಗ್ರೈಂಡ್ ಮಾಡೋದಕ್ಕೆ ಸಾಧ್ಯನೋ ಅಷ್ಟು ನೈಸಾಗಿ ನಾವಿದನ್ನು ಗ್ರೈಂಡ್ ಮಾಡ್ಕೋಬೇಕು. ಈಗ ಗ್ರೈಂಡ್ ಮಾಡ್ಕೊಂಡು ಆಗಿದೆ. ಯಾವ ರೀತಿ ಬಳಸೋದು ನೋಡೋಣ. ಮೊದಲು ಒಂದು ಚಿಕ್ಕ ಬೌಲಿಗೆ ಒಂದು ಸ್ಪೂನಷ್ಟು ಈ ಕುಕುಂಬರ್ ಪೇಸ್ಟನ್ನು ತಗೊಂಡು ಸ್ವಲ್ಪ ಹಸಿ ಹಾಲನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ನಿಮ್ಮ ಮುಖವನ್ನು ನೀಟಾಗಿ ಕ್ಲೆನ್ಸ್ ಮಾಡ್ಕೊಳ್ಳಿ. ಕ್ಲೆನ್ಸ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ನು ಫುಲ್ಲು ಕ್ಲೀನ್ ಆಗುತ್ತೆ, ಡೀಪಾಗಿ ಕ್ಲೀನ್ ಆಗುತ್ತೆ ಸ್ನೇಹಿತರೆ. ಮುಖವನ್ನು ನೀಟಾಗಿ ಇದರಿಂದ ಕ್ಲೆನ್ಸ್ ಮಾಡಿಕೊಂಡು ವಾಶ್ ಮಾಡಿಬಿಡಿ. ನೋಡಿ, ಈ ರೀತಿ ಒಂದು ಮೂರು ನಿಮಿಷ ಅಥವಾ ಎರಡು ನಿಮಿಷ ಮಸಾಜ್ ಮಾಡಿದ್ರೆ ಇದರಿಂದ ಮುಖ ಕ್ಲೀನಾಗಿ ಕ್ಲೆನ್ಸ್ ಆಗುತ್ತೆ. ನಾನು ಕೈ ಮೇಲೆ ಮಾಡಿ ತೋರಿಸ್ತಾ ಇದ್ದೀನಿ. ನಂತರ ತಣ್ಣೀರಿನಿಂದ ಮುಖವನ್ನು ತೊಳೆದ್ಬಿಡಿ. ಈಗ ಇದರಿಂದ ಒಂದು ಪ್ಯಾಕನ್ನು ರೆಡಿ ಮಾಡೋಣ. ಪ್ಯಾಕ್ ರೆಡಿ ಮಾಡೋದಕ್ಕೆ ನಾನು ಅಕ್ಕಿ ಹಿಟ್ಟನ್ನು ತೊಗೊಳ್ತಾ ಇದ್ದೀನಿ. ಒಂದು ಸ್ಪೂನು, ಒಂದು ಟೇಬಲ್ ಸ್ಪೂನು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅಕ್ಕಿ ಹಿಟ್ಟು ಆ್ಯಂಟಿ ಏಜಿಂಗ್, ಇದು ನಮ್ಮ ಸ್ಕಿನ್ನಲ್ಲಿ ರಿಂಕಲ್ಸ್ ಬರದಂತೆ ತಡೆಗಟ್ಟುತ್ತೆ. ಜೊತೆಗೆ ಇದು ನಮ್ಮ ಸ್ಕಿನ್ನನ್ನು ಗ್ಲೋ ಮಾಡುತ್ತೆ.
ನಂತರ ಕಡಲೆ ಹಿಟ್ಟು, ಕಡಲೆ ಹಿಟ್ಟು ಕೂಡ ಅಷ್ಟೇ ನಮ್ಮ ಸ್ಕಿನನ್ನು ಸ್ಕ್ರಬ್ ಮಾಡುತ್ತೆ ಸ್ನೇಹಿತರೆ. ವೈಟ್ ಹೆಡ್ಸ್, ಬ್ಲ್ಯಾಕ್ ಹೆಡ್ಸ್ ಎಲ್ಲ ರಿಮೂವ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಇದು ಕೂಡ ನಮ್ಮ ಸ್ಕಿನನ್ನು ನ್ಯಾಚುರಲಾಗಿ ಬ್ಲೀಚ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ನಂತರ ಕಾಲು ಚಮಚದಷ್ಟು ಅರಿಶಿನವನ್ನು ಹಾಕೊಳ್ತಾ ಇದ್ದೀನಿ. ಅರಿಶಿನ ಕೊಲಾಜನ್ ಪ್ರೊಡಕ್ಷನನ್ನು ಬೂಸ್ಟ್ ಮಾಡುತ್ತೆ. ಇದರಲ್ಲಿರುವಂತಹ ಕುರ್ಕುಮಿನ್ ಅಂಶ ನಮ್ಮ ಸ್ಕಿನ್ನಲ್ಲಿ ಇರುವಂತಹ ಮೆಲಾನಿನ್ ಪ್ರೊಡಕ್ಷನನ್ನು ರೆಡ್ಯೂಸ್ ಮಾಡುತ್ತೆ. ಅದರಿಂದ ಸ್ಕಿನ್ನು ಹೆಲ್ದಿ ಆಗುತ್ತೆ, ಅದರಿಂದ ಪಿಗ್ಮೆಂಟೇಷನ್ ಎಲ್ಲ ಕೂಡ ಕ್ಲಿಯರ್ ಆಗುತ್ತೆ. ನೋಡಿ, ನಂತರ ಇದಕ್ಕೆ ಸೌತೆಕಾಯಿಯನ್ನು ಗ್ರೈಂಡ್ ಮಾಡ್ಕೊಂಡಿದ್ವಲ್ಲ, ಆ ಪೇಸ್ಟನ್ನು ಹಾಕ್ಕೊಂಡು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಪ್ಯಾಕ್ ಅದಕ್ಕೆ ಬರಬೇಕು, ತುಂಬ ತೆಳುನೂ ಬೇಡ, ತುಂಬ ಗಟ್ಟಿನೂ ಬೇಡ. ಒಂದು ನಮ್ಮ ಮುಖಕ್ಕೆ ನಾವು ಪ್ಯಾಕ್ ಹಾಕೋದಕ್ಕೆ ಒಂದು ಹದ ಇರುತ್ತಲ್ಲ, ಅಷ್ಟಕ್ಕೆ ಬಂದರೆ ಸಾಕು. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಡಿ. ಈ ಸೌತೆಕಾಯಿಯನ್ನು ಗ್ರೈಂಡ್ ಮಾಡ್ಕೊಂಡಿದ್ದೀವಲ್ಲ, ಆ ಪೇಸ್ಟನ್ನು ನಾವು ಒಂದಿನಕ್ಕೆ ಅಷ್ಟೆಲ್ಲ ಯೂಸ್ ಮಾಡೋದೇ ಇಲ್ಲ ಅಲ್ವಾ, ಮತ್ತೆ ಉಳಿಯುತ್ತೆ ಅದು. ಅದಕ್ಕೆ ನೀವು ಅದನ್ನು ಫ್ರಿಜ್ಜಲ್ಲಿಟ್ಟು ಒಂದು ಮೂರು ನಾಲ್ಕು ದಿನ ಬಳಸ್ಬೋದು. ಯಾಕೆಂದರೆ ಈ ಒಂದು ಫೇಸ್ ಪ್ಯಾಕನ್ನು ನೀವು ದಿನಾ ಕೂಡ ಅಪ್ಲೈ ಮಾಡ್ಕೋಬಹುದು, ತುಂಬ ಒಳ್ಳೆಯದು. ಡೈಲಿ ಅಪ್ಲೈ ಮಾಡೋದಕ್ಕಾಗಲ್ಲ ಅನ್ನೋರು ದಿನ ಬಿಟ್ಟು ದಿನ ಅಪ್ಲೈ ಮಾಡಿ, ಆಗ ತುಂಬಾ ಒಳ್ಳೆಯದು. ಈಗ ತುಂಬ ಬಿಸಿಲಲ್ಲಿ ಓಡಾಡೋರ್ಗೆ ಏನಾಗುತ್ತೆ, ಪಿಗ್ಮೆಂಟೇಷನ್ ಉಂಟಾಗ್ಬಿಡುತ್ತೆ, ಸನ್ ಟ್ಯಾನ್ ಉಂಟಾಗುತ್ತೆ. ಮತ್ತು ಒಂದು ಮೂವತ್ತೈದು ನಲ್ವತ್ತು ವರ್ಷ ಆಗ್ತಿದ್ದಂಗೆ ಪಿಗ್ಮೆಂಟೇಷನ್ ಶುರುವಾಗ್ಬಿಡುತ್ತೆ. ನಿಮಗೆ ಪಿಗ್ಮೆಂಟೇಷನ್ ಆಲ್ರೆಡಿ ಬಂದಿದ್ರೂ ಕೂಡ ಈ ಒಂದು ರೆಮಿಡಿ ನಿಮಗೆ ಹೆಲ್ಪ್ ಮಾಡುತ್ತೆ. ಪಿಗ್ಮೆಂಟೇಷನ್ ಬರಲಿಲ್ಲ, ಮುಂದೆ ಬರಬಾರ್ದು ಅನ್ನೋರು ಕೂಡ ಇದನ್ನು ಅಪ್ಲೈ ಮಾಡಿ, ಖಂಡಿತವಾಗ್ಲೂ ಪಿಗ್ಮೆಂಟೇಷನ್ ಅಂತಹ ಸಮಸ್ಯೆ ಬರಲ್ಲ. ಪಿಗ್ಮೆಂಟೇಷನ್ ಬಂದರೆ ತುಂಬ ದಿನ ಹೋಗೋದೇ ಇಲ್ಲ. ಅದಕ್ಕೆ ಪಿಗ್ಮೆಂಟೇಷನ್ ಬರದಂತೆ ನಿಮ್ಮ ಸ್ಕಿನ್ನನ್ನು ನೀವು ಕೇರ್ ಮಾಡ್ಕೊಳ್ಳಿ. ನೋಡಿ, ಮುಖವನ್ನು ನೀಟಾಗಿ ಕ್ಲೆನ್ಸ್ ಮಾಡಿಬಿಡಿ ಫಸ್ಟು. ನಾನು ಆಗಲೇ ಹೇಳಿದ್ನಲ್ಲ, ಸೌತೆಕಾಯಿ ಪೇಸ್ಟು ಮತ್ತು ಹಾಲನ್ನು ಹಾಕ್ಕೊಂಡು ಕ್ಲೆನ್ಸ್ ಮಾಡಿ ಅದನ್ನು ವಾಶ್ ಮಾಡಿಬಿಟ್ಟು ನಂತರ ಈ ಫೇಸ್ ಪ್ಯಾಕನ್ನು ನಿಮ್ಮ ಮುಖಕ್ಕೆ ಅಪ್ಲೈ ಮಾಡ್ಕೊಳ್ಳಿ. ಮುಖದ ಭಾಗ, ಕುತ್ತಿಗೆಯ ಭಾಗ ಎಲ್ಲ ಕಡೆ ಅಪ್ಲೈ ಮಾಡಿ. ಅಪ್ಲೈ ಮಾಡಿಬಿಟ್ಟು ಡ್ರೈ ಆಗೋವರೆಗೂ ಹಾಗೆ ಬಿಟ್ಟು ನಂತರ ಸ್ವಲ್ಪ ನೀರನ್ನು ಹಾಕ್ಕೊಂಡು ಮಸಾಜ್ ಮಾಡಿಬಿಟ್ಟು ಡ್ರೈ ಆದಮೇಲೆ ಮಸಾಜ್ ಮಾಡಿಬಿಟ್ಟು ವಾಶ್ ಮಾಡಿ, ತಣ್ಣೀರಿನಿಂದ ವಾಶ್ ಮಾಡಿ. ಸೋಪನ್ನು ಹಾಕೋದಕ್ಕೆ ಹೋಗಬೇಡಿ. ಪ್ರತಿದಿನ ರಾತ್ರಿ ಮಲಗೋದಕ್ಕಿಂತ ಮುಂಚೆ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಏಕೆಂದರೆ ರಾತ್ರಿ ನಾವು ಮಲಗಿದಾಗ ನಮ್ಮ ಸ್ಕಿನ್ನು ಚೆನ್ನಾಗಿ ಬ್ರೀತ್ ಮಾಡುತ್ತೆ, ಅದರಿಂದ ನಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇಲ್ಲಾಂದರೆ ಬೇರೆ ಟೈಮಲ್ಲಿ ನಿಮ್ಗೆ ಯಾವಾಗ ಫ್ರೀ ಇರುತ್ತೋ ಆ ಟೈಮಲ್ಲಿ ಕೂಡ ನೀವು ಅಪ್ಲೈ ಮಾಡ್ಕೋಬಹುದು. ಕಣ್ಣಿನ ಸುತ್ತ ಉಂಟಾಗಿರುವಂತಹ ಕಪ್ಪು ಕಲೆ ಕೂಡ ನಿವಾರಣೆ ಆಗುತ್ತೆ. ಸ್ನೇಹಿತರೆ, ಇದನ್ನು ಎಲ್ಲರೂ ಬಳಸ್ಬೋದು. ದಿನ ಬಿಟ್ಟು ದಿನ ಬೇಕಿದ್ರೆ ಅಪ್ಲೈ ಮಾಡ್ಕೊಳ್ಳಿ, ಅಥವಾ ಡೈಲಿ ಕೂಡ ಅಪ್ಲೈ ಮಾಡ್ಕೋಬಹುದು. ಟ್ರೈ ಮಾಡಿ, ಒಳ್ಳೆ ರಿಸಲ್ಟ್ ಖಂಡಿತ ಸಿಗುತ್ತೆ ನಿಮಗೆ. ಈ ಒಂದು ಫೇಸ್ ಪ್ಯಾಕ್ ಖಂಡಿತ ಇಷ್ಟ ಆಗುತ್ತೆ. ಇದು ಕೂಡ ನನ್ನ ಒಂದು ಫೇವ್ರೇಟ್ ಫೇಸ್ ಪ್ಯಾಕ್ ಅಂತಲೇ ಹೇಳ್ಬೋದು. ಇದನ್ನು ನಾನು ತುಂಬ ಸಲ ಅಪ್ಲೈ ಮಾಡಿದ್ದೀನಿ, ಒಳ್ಳೆ ರಿಸಲ್ಟ್ ಬರುತ್ತೆ. ಮೊದಲನೇ ಸಲ ಅಪ್ಲೈ ಮಾಡಿದಾಗಲೇ ನಿಮ್ಮ ಸ್ಕಿನ್ನಲ್ಲಿ ತುಂಬಾ ಚೇಂಜಸ್ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ತುಂಬ ಒಂದು ಕೂಲಿಂಗ್ ಎಫೆಕ್ಟ್ ಕೂಡ ಬರುತ್ತೆ, ಅಂದರೆ ತುಂಬ ಒಂದು ರಿಲ್ಯಾಕ್ಸ್ ಆಗುತ್ತೆ ನೀವು ಇದನ್ನು ಅಪ್ಲೈ ಮಾಡಿಕೊಂಡಾಗ ಸ್ನೇಹಿತರೆ. ಟ್ರೈ ಮಾಡಿ, ರಿಸಲ್ಟನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನನ್ನ ಚಾನಲ್ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಮಾಡಿ ತಿಳಿಸ್ಬೋದು. ಮತ್ತು ನನ್ನ ಚಾನಲಲ್ಲಿ ಸಾಕಷ್ಟು ಯೂಸ್ಫುಲ್ ವೀಡಿಯೋಸ್ಗಳಿದೆ, ಫ್ರೀದಾಗ ನೋಡ್ತಾ ಇರಿ ಸ್ನೇಹಿತರೆ, ನಿಮಗೆ ಹೆಲ್ಪ್ ಆಗುತ್ತೆ. ಮತ್ತೆ ಒಂದು ಒಳ್ಳೆ ವಿಡಿಯೋ ಜೊತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ love you, take care, bye bye.